Radhika kumarswamy ಅವರ ಪಾಲಿಗೆ ಈಗ ಎರಡನೇ ಸುತ್ತಿನ ಪರ್ವ ಕಾಲವೊಂದು ಆರಂಭ ಆಗುವ ಲಕ್ಷಣ ಕಂಡು ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ವರ್ಷದವರೆಗೆ ತೆರೆಮರೆಗೆ ಸರಿದಿದ್ದ ಭೈರಾದೇವಿ ಮತ್ತೊಮ್ಮೆ ಸದ್ದು ಮಾಡಲು ಶುರು ಮಾಡಿದೆ. ಚಿತ್ರದ ಬಿಡುಗಡೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿದೆ. Radhika kumarswamy ಖುದ್ದು ಪ್ರಮುಖ ಪಾತ್ರಕ್ಕೆ ಬಣ್ಣ ಹಚ್ಚುವುದರ ಜೊತೆಗೆ ನಿರ್ಮಾಣವನ್ನ ಮಾಡಿರುವ ಭೈರಾದೇವಿ ಈ ಅಕ್ಟೋಬರ್ ಮೂರರಂದು ರಾಜ್ಯದೆಲ್ಲೆಡೆ ಅದ್ಧೂರಿಯಾಗಿ ಬಿಡುಗಡೆ ಆಗುತ್ತೆ. ನವರಾತ್ರಿಯ ಮೊದಲ ದಿನವೇ ಈ ಚಿತ್ರ ಬಿಡುಗಡೆ ಆಗ್ತಾ ಇರುವುದು ವಿಶೇಷ ಅಂತಾನೆ ಹೇಳ್ಬೋದು. ಮೊದಲೆಲ್ಲ ಹಾಡು ಗೆದ್ರೆ ಸಿನಿಮಾ ಗೆದ್ದಂತೆ ಅನ್ನುವ ಮಾತಿತ್ತು. ಟ್ರೈಲರ್ ಪ್ರೇಕ್ಷಕರನ್ನ ತಲುಪಿದರೆ ಚಿತ್ರ ಗೆಲ್ಲುವುದು ಖಚಿತವೆನ್ನುವ ಅಭಿಪ್ರಾಯ ಇತ್ತು. ಆದ್ರೆ ಈಗ ಕಾಲ ಬದಲಾಗ್ತಾ ಇದೆ. ಬದಲಾದ ಈ ಕಾಲದಲ್ಲಿ ಎಷ್ಟೇ ಉತ್ತಮ ಚಿತ್ರ ಮಾಡಿದ್ರೂ ಆ ಚಿತ್ರಕ್ಕೆ ಪ್ರಚಾರ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಇದನ್ನ ಅರಿತಿರುವ Radhika kumarswamy ತಮ್ಮ ಚಿತ್ರದ ಪ್ರಚಾರದ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇದ್ದಾರೆ. ವಿನೂತನವಾಗಿ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ಇದರ ಮೊದಲ ಹಂತವಾಗಿ ಭೈರಾದೇವಿಯ ಟ್ಯಾಬ್ಲೋ ಮತ್ತು ಆಟೋ ಪ್ರಚಾರಕ್ಕೆ Radhika kumarswamy ಚಾಲನೆಯನ್ನ ಕೊಟ್ಟಿದ್ದಾರೆ. ವಿಶೇಷ ಅಂದ್ರೆ ಹಸಿರು ನಿಶಾನೆಯನ್ನ ತೋರಿಸಿ ಕೇವಲ ಪ್ರಚಾರಕ್ಕೆ ಚಾಲನೆ ನೀಡುವುದಲ್ಲದೆ ಖುದ್ದು ರಾಧಿಕಾ ಕುಮಾರಸ್ವಾಮಿಯೇ ಆಟೋವನ್ನ ಕೂಡ ಡ್ರೈವ್ ಮಾಡಿದ್ದಾರೆ. ಪುರುಷ ಮತ್ತು ಮಹಿಳಾ ಆಟೋ ಚಾಲಕರ ಕಷ್ಟ ಸುಖವನ್ನ ಹಂಚಿಕೊಂಡಿದ್ದಾರೆ. ಭೈರಾದೇವಿ ಚಿತ್ರದ ಪೋಸ್ಟರ್ ಉಳ್ಳ ಈ ಟ್ಯಾಬ್ಲೋ ಹಾಗೂ ಆಟೋಗಳು ಇಂದಿನಿಂದ ರಾಜ್ಯಾದ್ಯಂತ ಸಂಚಾರವನ್ನು ಕೂಡ ಮಾಡ್ತವೆ.
ಜೋರಾಗಿ ಮೇಲೆ ಕೆಳಗಡೆ ಹೊಡಿ. ನೀವು ಹೊಡಿ.
ಇನ್ನೊಂದ್ಸಲ ಬೇಡ, ಹಂಗೆ ಓಪನ್ ಮಾಡಿ.
ಇರ್ಲಿ ಇರ್ಲಿ. ಹಾ, ಇದು ಗಾಡಿ ಆಟೋದವರೆಲ್ಲ ಕೂತ್ಕೊಳ್ಳಿ ಹೇಳ್ತೀನಿ.
ಏಯ್ ಮೋಹನ್, ಏ ನೋಡ್ರು.
ನೋಡಿ, ನಿಮ್ಮ ಬರ್ತ್ಡೇ ಲೆಕ್ಕದಲ್ಲಿ ಸ್ವೀಟ್.
ಫ್ಲಾಶ್ ಐತೆ ನಮ್ರದನ್ ಕೊಡು.
ಆ ಕಡೆ ನಾಲ್ಕು ಕಡೆ ಕೊಡಿ. ಕರೆಕ್ಟಾಗಿದೆ, ಕರೆಕ್ಟಾಗಿ ಲೆವೆಲ್, ಲೆವೆಲ್ ಕರೆಕ್ಟ್.
ಅಲ್ಲಿಂದ ಬರ್ತೀನಿ, ನೀಟಾಗಿ.
ಜಿ. ಹಾ ಹಾ.
ಶ್ರುತಿ ಮ್ಯಾಮ್, ಸೈಡ್ ಬನ್ನಿ.
ಇಲ್ಲ ಇಲ್ಲ.
ಪೂಜೆ ಮಾಡ್ಬೇಕಂದ್ರೆ.
ಅಘೋರಿಗಳು ಸರ್, ಎಂಥ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ಬಿಡ್ತಾರಂತೆ ಸರ್.